ಲೋಕಸಭೆ ಚುನಾವಣೆಗೆ ಮಳವಳ್ಳಿಯಿಂದಲೇ ಕಾಂಗ್ರೆಸ್ ಕಹಳೆಯನ್ನ ಊದ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಮಳವಳ್ಳಿಯಿಂದಲೇ ಕಹಳೆ ಊದಿದ್ಯಾಕೆ ಹಾಗಿದ್ರೆ? ವಾಸ್ತು ಪ್ರಕಾರ ಮಂಡ್ಯ ಜಿಲ್ಲೆಯ ಮಳವಳ್ಳಿನೇ ಬೆಸ್ಟ್ ಪ್ಲೇಸ್ ಅಂತೆ. ಕಾವೇರಿ ನದಿ ಹರಿಯುವಂತಹ ಮಳವಳ್ಳಿಯಿಂದಲೇ ಕಾಂಗ್ರೆಸ್ ಶ್ರೀಕಾರ. ಫಲವತ್ತತೆ ಮತ್ತು ವಾಸ್ತುಗೆ ಫೇಮಸ್ ಆಗಿದೆ ಮಂಡ್ಯದ ಮಳವಳ್ಳಿ. ಹೀಗಾಗಿ ಮಂಡ್ಯ ಲೋಕಸಭೆ ವಾರ್ಗೆ ಮಳವಳ್ಳಿಯಿಂದಲೇ ಶಂಖನಾದವನ್ನ ಮೊಳಗಿಸಲಾಗಿದೆ. ಎಲೆಕ್ಷನ್ ಕಿಕ್ ಪ್ರೋಗ್ರಾಂನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಲಾಂಚ್ ಮಾಡಲಾಗಿದೆ. ಮಂಡ್ಯ ಅಖಾಡದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವೆಂಕಟರಮಣಗೌಡ ಕಣಕ್ಕಿಳಿತಾರೆ. ಇನ್ನು ಸಿಎಂ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವೆಂಕಟರಮಣಗೌಡ ಅಥವಾ ಸ್ಟಾರ್ ಚಂದ್ರು ಅವರಿಗೆ ಆ ಈ ಒಂದು ಅಖಾಡದಲ್ಲೇ ಲಾಂಚ್ ಮಾಡಲಾಗಿರುವಂತದ್ದು. ಸ್ಟಾರ್ ಚಂದ್ರು ವೇದಿಕೆ ಮೇಲೆ ಬರ್ತಾ ಇದ್ದಂತೆ ಎಲ್ಲೆಡೆ ಜಯಘೋಷ ಕೂಡ ಮೊಳಗಿದೆ. ಸ್ಟಾರ್ ಚಂದ್ರುಗೆ ಅದ್ಧೂರಿ ಸ್ವಾಗತವನ್ನ ಕೋರಿದ್ದಾರೆ ಮಳವಳ್ಳಿ ಶಾಸಕರು. ಅಧಿಕಾರಿಗಳ ಜೊತೆಗೆ ಕುಳಿತು ಮಾತುಕತೆಯನ್ನ ಕೂಡ ಮಾಡ್ತಾ ಇದ್ರು ಸ್ಟಾರ್ ಚಂದ್ರು ಅವರು. ಲೋಕಸಭೆ ಚುನಾವಣೆ ಕುರಿತು ನಾಯಕರ ಜೊತೆಗೂ ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ. ಇನ್ನು ಮಂಡ್ಯ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಈಗಾಗಲೇ ಘೋಷಣೆ ಆಗಿರುವಂತದ್ದು. ಸ್ಟಾರ್ ಚಂದ್ರು ಹೆಸರನ್ನ ಅಧಿಕೃತ ಘೋಷಣೆ ಮಾಡೋದು ಒಂದೇ ಬಾಕಿ ಇದೆ. ನಿನ್ನೆ ಪ್ರೋಗ್ರಾಂನಲ್ಲೂ ಕೂಡ ನೋಡಬಹುದು ಅವರ ಭಾಗಿ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿ. ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅಂತ ಹೇಳಿ ಬಿಟಿವಿ ಈಗಾಗಲೇ ಹೇಳಿತ್ತು. ಬಿಟಿವಿ ಹೇಳಿದಂತಹ ಪ್ರಕಾರವೇ ಮಂಡ್ಯ ಕೈ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಕಣಕ್ಕಿಳಿಯಲಿದ್ದಾರೆ. ಈಗಾಗಲೇ ಮಂಡ್ಯ ಲೋಕಸಭೆ ಅಖಾಡದಲ್ಲಿ ಚಂದ್ರು ಅವರು ಎಗ್ಗಿಲ್ದೆ ಓಡಾಡ್ತಾ ಇದ್ದಾರೆ. ಎಲ್ಲರ ಸಂಪರ್ಕವನ್ನ ಸಾಧಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನಾಯಕರ ಜೊತೆಯಲ್ಲಿ ಪಕ್ಷ ಸಂಘಟನೆಯಲ್ಲೂ ಕೂಡ ತೊಡಗಿಕೊಂಡಿದ್ದಾರೆ ಸ್ಟಾರ್ ಚಂದ್ರು ಅವರು. ಲೋಕಸಭೆ ಎಲೆಕ್ಷನ್ ರಣತಂತ್ರ ಕುರಿತು ಈಗಾಗಲೇ ಸ್ಟಾರ್ ಚಂದ್ರು ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಇದೀಗ ಅಧಿಕೃತ ಆಗಿರೋದ್ರಿಂದ ಎಲೆಕ್ಷನ್ ತಾಲೀಮನ್ನ ಮತ್ತೆ ಜೋರು ಮಾಡಲಿದ್ದಾರೆ. ನಿನ್ನೆ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ರು. ಬಂದಂತಹ ಸ್ಟಾರ್ ಚಂದ್ರು ಅವರಿಗೆ, ಅಂದ್ರೆ ವೇದಿಕೆ ಮೇಲೆ ಬಂದಂತಹ ಅವರಿಗೆ ಅಲ್ಲಿನ ಶಾಸಕರು ಕೂಡ ಅಧೂರಿಯಾಗಿ ಸ್ವಾಗತವನ್ನ ಕೋರಿದ್ರು. ಮತ್ತಿನ್ನೊಂದ್ ಕಡೆ ವೇದಿಕೆ ಮೇಲೆ ಬರ್ತಾ ಇದ್ದಂತೆ ಅಲ್ಲಿನ ಜನರು ಕೂಡ ಜಯಘೋಷವನ್ನ ಕೂಗ್ತಾ ಇದ್ರು. ಯಾಕಂದ್ರೆ ಈಗಾಗ್ಲೇ ಅವರು ಎಲ್ಲರ ಸಂಪರ್ಕವನ್ನ ಸಾಧಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವ ರಣತಂತ್ರಗಳನ್ನ ಕೂಡ ರೂಪಿಸ್ತಾ ಇದ್ದಾರೆ.
ವ್ಯವಸ್ಥಾಪಕ ನಿರ್ದೇಶಕರಾದಂಥ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ.
ಸರ್ವರಿಗೂ ಶುಭ ಸ್ವಾ ಕುಮಾರ್ ಅವರಿಗೂ ಕೂಡ ಅತ್ಯಂತ ಹೃತ್ಪೂರ್ವಕವಾದಂತಹ ಶುಭ. ದಾಖಲೆಯ ಹದಿನೈದನೇ ಬಜೆಟ್ ಅನ್ನ ಅತ್ಯಂತ ಸಮರ್ಥವಾಗಿ ಎಲ್ಲರಿಗೂ ಸಮಾನಗಳ ಮುಖೇನ ನಾವು ಕೂಡ ಜೊತೆಯಾಗೋಣ ಪ್ರೀತಿಯ ಬಂಧುಗಳೇ.
ಆಗಿರುವಂತಹ ಸನ್ಮಾನ.
ಒಂದು ಓಟು ಕೂಡ ಕೊಡಕೂಡದು. ಈ ಸಾರಿ ನಾನು ನಿರೀಕ್ಷೆ ಮಾಡಿದ್ದೇನೆ, ನಿರೀಕ್ಷೆ ಮಾಡಿದ್ದೇನೆ ಮಂಡ್ಯ ಮತ್ತೊಮ್ಮೆ ಮತ್ತೊಮ್ಮೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ತೆಕ್ಕೆಗೆ ಬರ್ತದೆ, ಕಾಂಗ್ರೆಸ್ನ ಅಭ್ಯರ್ಥಿ ಗೆಲ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.